ಗಜಮುಖನೇ ಗೌರಿಸುತ್ತನೆ ಷಣ್ಮುಖ ಸೋದರನೇ, ರಜತಗಿರಿಗೊಡೆಯನ ಕುಮಾರನೇ, ರಜತಗಿರಿಗೊಡೆಯನ ಕುಮಾರನೇ, ವಿಜಯ ವಿನಾಯಕನೇ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ. ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಹರಿಹರ ಬ್ರಹ್ಮರು ಅನವರತ ಭಜಿಸುವ ಮೂಜಗದೊಡೆಯ ಗಣೇಶನೇ, ವಿಜಯ ವಿನಾಯಕನೇ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದಲ್ಲೆಲ್ಲ, ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯೆಲ್ಲ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದಲ್ಲೆಲ್ಲ, ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯೆಲ್ಲ. ನೀನು ಅರಸಿದರೆ ಯಾವ ಕಾರ್ಯದಲ್ಲೂ ವಿಘ್ನವೆಂಬುದಿಲ್ಲ, ನೀನು ಅರಸಿದರೆ ಯಾವ ಕಾರ್ಯದಲ್ಲೂ ವಿಘ್ನವೆಂಬುದಿಲ್ಲ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ, ಹರಿಹರ ಬ್ರಹ್ಮರು ಅನವರತ ಭಜಿಸುವ ಮೂಜಗದೊಡೆಯ ಗಣೇಶನೇ, ವಿಜಯ ವಿನಾಯಕನೇ. ಸುಲಭ ಪೂಜೆಗೆ ಕರುಣೆಯಿಂದ ನೀ ಬೇಗ ಒಲಿದು ಬರುವೆ, ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ. ಸುಲಭ ಪೂಜೆಗೆ ಕರುಣೆಯಿಂದ ನೀ ಬೇಗ ಒಲಿದು ಬರುವೆ, ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ. ಪ್ರೇಮದಿಂದ ಕರೆದವರ ಮನದಿ ಸ್ಥಿರವಾಗಿ ಎಂದು ಇರುವೆ, ಪ್ರೇಮದಿಂದ ಕರೆದವರ ಮನದಿ ಸ್ಥಿರವಾಗಿ ಎಂದು ಇರುವೆ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ, ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಹರಿಹರ ಬ್ರಹ್ಮರು ಅನವರತ ಭಜಿಸುವ ಮೂಜಗದೊಡೆಯ ಗಣೇಶನೇ. ವಿಜಯ ವಿನಾಯಕನೇ, ವಿಜಯ ವಿನಾಯಕನೇ, ವಿಜಯ ವಿನಾಯಕನೇ. ವಿಘ್ನೇಶ್ವರ ಭಗವಾನ್ ಕಿ, ಪವನಪುತ್ರ ಹನುಮಾನ್ ಕಿ, ಕೇವಲ ಮಹದೇಶ್ವರ ಸ್ವಾಮಿ ಮಾತಾ ಕಿ, ಕಾಳಮ್ಮ ತಾಯಿ ಮಾತಾ ಕಿ, ಚಿಕ್ಕಮ್ಮ ತಾಯಿ ಮಾತಾ ಕಿ, ಸಿದ್ದರಾಮೇಶ್ವರ ಸ್ವಾಮಿ ಮಾತಾ ಕಿ. ಆತ್ಮೀಯ ಬಂಧುಗಳೇ, ಮೈಸೂರು ಜಿಲ್ಲೆ ಮೈಸೂರು ತಾಲೂಕು ವರುಣಾ ಹೋಬಳಿ ದೇವೇಗೌಡನ ಉಂಡಿ ಗ್ರಾಮದಲ್ಲಿ ಅಂಗ ಪ್ರತಿಷ್ಠಾಪನೆಯ ಕಾರ್ಯಕ್ರಮದ ಅಂಗವಾಗಿ ದಿವಸ ಗ್ರಾಮದ ಹೃದಯ ಭಾಗದಲ್ಲಿ ರಂಗಸ್ಥಳದಲ್ಲಿ ಶಿವರ ಉಮೇಶ್ ಮತ್ತು ಸಂಗಡಿಗರಿಂದ ಕಥಾಶ್ರವಣ ಕಾರ್ಯಕ್ರಮವನ್ನು, ಭಕ್ತಿಗೀತೆಗಳ ಕಾರ್ಯಕ್ರಮವನ್ನು ಭಕ್ತ ಮಹಾಶಯರು ಏರ್ಪಾಡು ಮಾಡಿದ್ದಾರೆ. ಸುತ್ತಮುತ್ತಲ ಹತ್ತಾರು ಗ್ರಾಮದ ಎಲ್ಲ ಭಕ್ತಾದಿಗಳು ಬಂದು ಈ ದಿವಸ ದೇವೇಗೌಡನ ಉಂಡಿಯಲ್ಲಿ ಕಲಿತಿದ್ದೀರಿ, ಹೋಮ ಹವನಾದಿಗಳಲ್ಲಿ ಪಾಲ್ಗೊಂಡಿದ್ದೀರಿ, ಭಗವಂತನ ಸೇವೆಯನ್ನು ಕಣ್ತುಂಬಿಕೊಂಡಿದ್ದೀರಿ. ಇದೀಗ ಆ ಭಗವಂತನ ಕಥಾಮೃತವನ್ನ ಕೇಳುವಂತ ಒಂದು ಸೌಭಾಗ್ಯ ನಿಮ್ಮೆಲ್ಲರ ಪಾಲ್ಗೂ ಕೂಡ. ಊಟೋಪಚಾರವನ್ನು ಮುಗಿಸ್ಕೊಂಡು ಬಂದು ವೇದಿಕೆ ಮುಂಭಾಗ ಕುಳಿತು ಆ ಸ್ವಾಮಿಯ ಶ್ರವಣವನ್ನು ಕೇಳಿ ತಾಯಿ ಕಾಳಮ್ಮ, ಚಿಕ್ಕಮ್ಮ, ಸಿದ್ದರಾಮೇಶ್ವರ ಎಲ್ಲ ದೇವರ ಬಗ್ಗೆ ಒಂದಷ್ಟು ಹಾಡುಗಳ ಹಾಡು ಕೇಳಿದ್ದಾರೆ. ಆ ಗೀತೆಗಳನ್ನೆಲ್ಲ ಹಾಡೋಣ, ನಂತರ ಒಂದು ಕಥಾಭಾಗವನ್ನು ಕೂಡ ನಡೆಸ್ಕೊಡೋಣ. ತಾವೆಲ್ಲರೂ ಸಾವಕಾಶವಾಗಿ ಕುಳಿತು ಕಾರ್ಯಕ್ರಮ ಕೇಳಿ ಅಂತ ಹೇಳ್ತಾ, ಯಾಕೋ ಅಕ್ಕಂದ್ರು ಓಡ್ತಾ ಬಿದ್ದವ್ರೆ, ಧಾರಾವಾಹಿ ನೋಡೋಕ ಬರುವ ಕೂತ್ಗಳು ಬರ ಇಲ್ವಲ್ಲ. ಓ ಮನೆ ಮನೆಗೆ ಹೋಗಿದ್ದು ಬಂದಿರವ, ಬಾಗ್ಲು ಬಿಗಿಯಾಕ ಬರೋಗಿ ಒಬ್ಬರೇ ಎಲ್ಲ ಆರಾಮ ಕುಳಿತು ಇವತ್ತು ಭಗವಂತನ ಸೇವೆ ಮಾಡೋಣ. ಪೂರ್ವ ಜನ್ಮದ ಪುಣ್ಯ ಸುಕೃತ ಒಂದು ಮನೆಯ ಶುಭ ಕಾರ್ಯ ಅಂದ್ರೆ ಅವ್ರ ಮನೆ ಕಾರ್ಯ ಊಟತೊತ್ತಿಗೆ ಹೋದ್ರಾಯ್ತು ಅಂತಾರೆ. ಅದು ಇಡೀ ಗ್ರಾಮದ ಕಾರ್ಯಕ್ರಮ ಇದು. ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ವೈಮನಸ್ಸಿಲ್ಲದೆ ಸಹಬಾಳ್ವೆಯಿಂದ ಹೊಂದಾಣಿಕೆಯಿಂದ ಇಡೀ ದೇವೇಗೌಡನ ಉಂಡಿ, ಹಾಗೆ ಪಕ್ಕದಲ್ಲಿ ನಮ್ಮ ನಾಡದೊರೆ ಸಿದ್ದರಾಮಯ್ಯನವರ ಸಿದ್ದರಾಮನ ಉಂಡಿ, ಎರಡೂ ಗ್ರಾಮಗಳು ಎಲ್ಲರೂ ಕೂಡ ಕಲ್ತಿದ್ದೀರಿ. ತಮ್ಮೆಲ್ಲರಿಗೂ ಒಳಿತಾಗಲಿ, ಶುಭವಾಗಲಿ, ಆ ಭಗವಂತನ ಕೃಪಾ ಕಟಾಕ್ಷವಿರಲಿ ಅಂತೇಳಿ ಹೇಳ್ತಾ ಆ ಸಿದ್ದರಾಮೇಶ್ವರ ಸ್ವಾಮಿಯನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ. ಆ ಸರ್ವೇಶ್ವರನನ್ನ ಧ್ಯಾನ ಮಾಡ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಮೈಸೂರು ಜಿಲ್ಲೆಯ ವರುಣ ಬಳಿಯ ಸಿದ್ದರಾಮನ ಉಂಡಿಯ ಸಿರಿದೈವ ಸಿದ್ದರಾಮೇಶ್ವರ. ನಂಬಿದ ಮನೆಯ ನಂದಾದೀಪ, ನಂಬಿದ ಮನೆಯ ನಂದಾದೀಪ, ಎಡೆಬಿಡದೆ ಭಕ್ತರ ಕಾಯುವನಪ್ಪ ಸಿದ್ದರಾಮೇಶ್ವರ, ಸಿದ್ದರಾಮೇಶ್ವರ. ನಂಬಿದ ಮನೆಯ ನಂದಾದೀಪ, ಭಕ್ತರ ಎಡೆಬಿಡದೆ ಕಾಯುವನಪ್ಪ ಸಿದ್ದರಾಮನುಂಡಿಯ ಸಿದ್ದರಾಮೇಶ್ವರ. ಸತ್ತಿಗೆಯ ಮೇಲೆ ಸಿಂಗಾರವಾಗಿ ದೇವೇಗೌಡನುಂಡಿಗೆ ಬಂದ ಭಗವಂತ. ಆನಂದವಾಗಿ ಹಾಡಾಡುತ್ತಾ ಅಂಕ ಪ್ರತಿಷ್ಠಾಪನೆಗೆ ಬಂದನು. ಚಿಕ್ಕಮ್ಮ ಕಾಳಮ್ಮನ ಸನ್ನಿಧಾನಕ್ಕೆ ಸಿದ್ದರಾಮೇಶ್ವರನ ಆಗಮನ, ಸಿದ್ದರಾಮೇಶ್ವರನ ಆಗಮನ. ಸಿರಿದೈವವೋ ವರದೈವವೋ ಸಿದ್ದರಾಮನುಂಡಿಯ ನಿಜ ದೈವವೋ, ಬಾಬಾ ಬಾರೋ ಸಿದ್ದರಾಮೇಶ್ವರ, ಬಾರಯ್ಯ ಸಿದ್ದರಾಮೇಶ್ವರ. ಪಂಜಿನ ಬೆಳಕಿನಲ್ಲಿ ಪಳಪಳನೆ ಹೊಳೆಯುತ್ತ ಬಂದ, ತಮಟೆಯ ನಾದಕ್ಕೆ ಸ್ವಾಮಿ ಹೆಜ್ಜೆಯ ಇಡುತ್ತಾ ಬಂದ. ಕಾಯೋ ನನ್ನಯ್ಯ ಜಗದೀಶ್ವರ, ಕಾಪಾಡೋ ನನ್ನ ಜಗದೀಶ್ವರ, ನೀನೇ ತಾನೇ ಸರ್ವೇಶ್ವರ. ಬಂದು ನೋಡು ಇಲ್ಲಿ, ಬಂದು ನೋಡು ಇಲ್ಲಿ, ದೇವೇಗೌಡನುಂಡಿಯ ಸ್ವರ್ಗ ಸಮಾನ. ಹಗ್ಗ ಪ್ರತಿಷ್ಠಾಪನೆ ಹಬ್ಬದ ವೈಭವವ ಕಾಣ ಬನ್ನಿರೋ. ಕಾಳಮ್ಮ ಮಾತಾ ಕಿ, ಚಿಕ್ಕಮ್ಮ ಮಾತಾ ಕಿ, ಸಿದ್ದರಾಮೇಶ್ವರ ಸ್ವಾಮಿ ಮಾತಾ ಕಿ ಮಹದೇಶ್ವರ, ಜಗದೀಶ್ವರ, ಸರ್ವೇಶ್ವರ, ಸಿದ್ದರಾಮೇಶ್ವರ, ಚಿಕ್ಕಮ್ಮ ತಾಯಿ, ಕಾಳಮ್ಮ ತಾಯಿ, ಎಲ್ಲ ದೇವತೆಗಳ ಆವಾಸ ಸ್ಥಾನವಾಗಿದೆ ಇವತ್ತು ದೇವೇಗೌಡನ ಹುಂಡಿ.
ಜೈ. ಜೈ.
ಎಲ್ಲಿದೆ ಸ್ವರ್ಗ? ಇಲ್ಲೇ ಇದೆ ಸ್ವರ್ಗ. ನಿನ್ನೆಯಿಂದ ನೀವೆಲ್ಲ ನೋಡ್ತಾ ಇದ್ದೀರಿ, ದೈವ ಸೇವೆಯಲ್ಲಿ ಭಾಗವಹಿಸಿದ್ದೀರಿ. ಇಲ್ಲಿ ನಾನು ದೊಡ್ಡವನು, ನಾನು ಚಿಕ್ಕವನು, ನಾನು ಯಜಮಾನ, ನಾನು ಅದು ಇದು ಎಂಥದ್ದು ಇಲ್ಲ ರೀ. ನಾವೆಲ್ಲ ಭಕ್ತರು, ಅವನ್ ಭಗವಂತ, ಇಷ್ಟೇ. ಇಷ್ಟು ಇಟ್ಕೊಂಡ್ಬಿಟ್ಟು ಚೆನ್ನಾಗಿರ್ತೀವಿ ಅಷ್ಟೇ. ಅದಕ್ಕೆ ಇವತ್ತು ಸಿಟ್ಟು, ಸೆಡವು, ಕೋಪ ಎಲ್ಲ ದೂರ ಇಟ್ಬಿಡ್ಬೇಕು. ಎಲ್ಲ ಈ ಕೋಪ ಕೇಣ ಎಲ್ಲ ದೇವ್ರ ಮುಂಚೆ ಆಡೋಕೆ ಹೋಗ್ಬಾರ್ದು. ಯಾಕೆಂದ್ರೆ ಯಾವ ಟೈಮಲ್ಲಿ ದೇವ್ರು ಚೆನ್ನಾಗಿರ್ತಾನೋ ಅಲ್ಲಿಗಿಂಚ್ಕೊಂಡು ಕ್ಯಾಣ ಆಡ್ಕೊಂಡು ನಿಂತಿದ್ರೆ ಹಂಗೆ ಇರು ಅಂದ್ಬಿಟ್ರೆ ಏನು ಮಾಡೋದು? ಆಮೇಲೆ ಅವೆಲ್ಲ ಬಿಟ್ಬಿಡ್ಬೇಕು. ಏನೋ ಒಂಚೂರು ಒಂಚೂರು ಹಿಂದೆ ಮುಂದೆ ಆಯ್ತದೆ, ತಾಳ್ಮೆಯಿಂದ ಬಾಪ ಹೋಗಪ್ಪ ಅಂದ್ಬಿಟ್ರೆ ಬಚಾವ್. ಇವತ್ತು ನೋಡಿ ಎಷ್ಟು ಪುಣ್ಯ ಮಾಡಿರ್ಬೇಕು, ಇಷ್ಟು ಜನ ಬಂದು ಕೂತಿದ್ದೀರಿ ಇಲ್ಲಿ ದೇವ್ರ ಸೇವೆ. ಅಲ್ಲಿ ಹೋಮಹವನದಲ್ಲಿ ಭಾಗವಹಿಸಿದ್ರಿ, ಪ್ರಸಾದ ಸ್ವೀಕಾರ ಮಾಡಿದ್ರಿ, ಈಗ ಬಂದು ಮುಂದೆ ಕೂತ್ರಿ. ಇದೇ ಟೈಮಲ್ಲಿ ಎಷ್ಟು ಜನ ಬಾರ್ ಮುಂಚರ್ ಮನಗಿದ್ದಾರೋ, ಎಷ್ಟು ಜನ KR ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೋ, ಎಷ್ಟು ಜನ ಎಲ್ಲೆಲ್ಲಿ ಓಡಾಡ್ತಿದ್ದಾರೋ, ಯಾವ್ಯಾವ ಕಾಂಪೌಂಡ್ನಾಗ ಇತ್ತಿದ್ದಾರೋ ಯಾರಿಗೂ ಗೊತ್ತು ಹಣೆ ಬರ. ಪುಣ್ಯಶಾಲಿಗಳು ತಾನೇ ಇಲ್ಲಿ ಕೂತಿರೋದು ಇವಾಗ.
ಅಂದ್ರೆ ಸುಮ್ಮನೆ ಅಲ್ಲ, ನಾ ದೇವಸ್ಥಾನಕ್ಕೆ ಹೋಗ್ತೀನಿ ಆಗ್ತದ ಅಂದಾಗ ಅಂದಾಗೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀವ ನಾವು, ಆಗಲ್ಲ ರೀ. ಎಷ್ಟೋ ಜನ ಅನ್ಕತ್ತಾರೆ ಅಲ್ಲಿಗೋಗ್ಬೇಕು ಇಲ್ಲಿಗೋಗ್ಬೇಕು, ಹೋಗೋಕೆ ಆಗೋದೇ ಇಲ್ಲ. ಅದಕ್ಕೂ ಹಣೆ ಬರಹ ಬೇಕು, ಪೂರ್ವ ಜನ್ಮದ ಪುಣ್ಯ ಬೇಕು. ಇವತ್ತು ಇಡೀ ಗ್ರಾಮಕ್ಕೆ ಒಳ್ಳೇದ ಅಂಕ ಪ್ರತಿಷ್ಠಾಪನೆ ಮಾಡೋ ಉದ್ದೇಶ ಏನು? ಇವ್ರಿಗೆ ಒಳ್ಳೇದಾಗ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ, ಜಾಸ್ತಿ ದುಡ್ಡು ಕೊಟ್ಟವ್ರಿಗೆ ಒಳ್ಳೇದಾಗ್ಲಿ ಅಲ್ಲ. ಹಣ ಕೊಡ್ತಾರೋ ಕೊಡೋದಿಲ್ವೋ, ದೇವ್ರು ನಂಬ್ತಾರೋ ನಂಬೋದಿಲ್ವೋ, ದೇವ್ರ ಬೈಕ ಓಡಾಡಿದ್ರು ಪರವಾಗಿಲ್ಲ, ಇಡೀ ಗ್ರಾಮಕ್ಕೆ ಶೋಭೆ ಇರಲಿ, ಶುಭವಾಗ್ಲಿ, ಒಳ್ಳೇದಾಗ್ಲಿ ಅಂತ ಅಂಕ ಪ್ರತಿಷ್ಠಾಪನೆ ಅಂತ ಕಾರ್ಯಕ್ರಮ. ಇದ್ರ ಜೊತೆಗೆ ಇನ್ನು ಒಂದು ಕಾರ್ಯಕ್ರಮ ಇರಲಿ, ಒಂದಷ್ಟೊತ್ತು ನಾವು ಮೂರು ಜನ ಭಕ್ತಿಯ ಕಾರ್ಯಕ್ರಮ ಕೇಳಲಿ ಅಂತೇಳಿ ನಮ್ಮ ಶ್ರೀಧರ ಗೌಡ್ರು, ಶಿವನಾಗೂರವರು, ಎಲ್ಲ ಆತ್ಮೀಯ ಗೆಳೆಯರು ಕಲಿತು ಒಂದು ಕಾರ್ಯಕ್ರಮಕ್ಕೆ ಒಂದು ವೇದಿಕೆ ಕೊಟ್ಟು ನಮ್ಮನ್ನು ಬರಮಾಡಿದ್ದಾರೆ. ಈ ಭಾಗಕ್ಕೆ ಮೊದಲನೇ ಬಾರಿಗೆ ನಮ್ಮ ತಂಡ ಬಂದಿದೆ. ನಾನು ಶಿವ ಉಮೇಶ್ ಅಂತೇಳಿ, ನಮ್ಮದು ಮಂಡ್ಯದಿಂದ 25 ಕಿಲೋಮೀಟರ್. ಈ ಗ್ರಾಮಕ್ಕೆ ಬಂದ ತಕ್ಷಣವೇ ನಂಗೆ ತುಂಬ ಸಂತೋಷ ಆಯಿತು. ಯಾಕೆ ಅಂದರೆ ನನ್ನ ಕಲೆಯ ಮೂಲನೇ ಈ ಗ್ರಾಮದಲ್ಲಿದೆ. ನನ್ನ ಪೂಜ್ಯ ಗುರುಗಳು ಬೆಳಗೊಳದ ನಾರಾಯಣದಾಸರು ಮೂಲತಃ ನಿಮ್ಮ ಗ್ರಾಮದವ್ರು, ದೇವೇಗೌಡನುಂಡಿಯವರು, ಕಾಳಾಚಾರ್ಯರವರ ಪುತ್ರರು. ಅವರ ಕರಕಮಲದಲ್ಲೇ ಉದ್ಧಾರ ಆದವನು ನಾನು. ತುಂಬ ಸಂತೋಷ ಆಯಿತು. ನನ್ನ ಗುರುಗಳ ಸನ್ನಿಧಾನಕ್ಕೆ ಬಂದಿದ್ದೀನಿ ಅನ್ನುವಷ್ಟು ಆನಂದ ಆಯಿತು. ಖಂಡಿತವಾಗಿಯೂ ಕೂಡ ಇವತ್ತಿನ ಕಾರ್ಯಕ್ರಮ ಭಗವದರ್ಪಿತವಾದ ಬುದ್ಧಿಯಿಂದಿರಲಿ, ಎಲ್ರಿಗೂ ಶುಭವಾಗಲಿ. ಅವಾಗ ಕೂತ್ಕೊಳ್ಳಿ, ಅನುಮಾನವ ಹೆಂಗಾಡ ನೋಡ್ಕೊಂಟಮ್ಮ ಅಂತ ಕೂತ್ಕೊಳ್ಳಿ. ಸುಮಾರಾಗಿ ಆಡ್ತಿಂಕ ಕೂತ್ಕರೋ, ಎಲ್ಲ ಕೂತ್ಕೊಳ್ಳಿ. ಅವ್ರು ಇನ್ನೂ ಯೋಚನೆ ಮಾಡ್ತಾರೆ, ಒಂಟೋಗುವ ಇರುವ, ಒಂಟೋಗುವ ಇರುವ ಅಂತ. ಅನುಮಾನ ಅನುಮಾನ ಅನುಮಾನ, ಹಿಂಗ ಅನುಮಾನ. ಕೂತ್ಕೊಳ್ಳಿ. ಎಲ್ಲ ದೇವ್ರ ಬಗ್ಗೆ ಹಾಡೋಣ. ಚಿಕ್ಕಮ್ಮ ತಾಯಿ ಮತ್ತು ಕಾಳಮ್ಮ ತಾಯಿ, ಆ ಎರಡೂ ಕ್ಷೇತ್ರ ಪಾಲಕರಿದ್ದಾರೆ ನೋಡಿ. ದೇವೇಗೌಡನುಂಡಿಗೆ ಕಾವಲು ಯಾರು ಅಂದ್ರೆ ಒಂದು ಕಡೆ ಕಾಳಮ್ಮ, ಒಂದು ಕಡೆ ಚಿಕ್ಕಮ್ಮ. ಆ ಇಬ್ಬರು ದೇವತೆಯರು ನಿಮಗೆ ರಕ್ಷಾ ಕವಚವಾಗಿದ್ದಾರೆ. ಕುಲದೇವರಿಗಿಂತ ಕುಲದೇವತೆ ಹೆಚ್ಚು ಇಷ್ಟ ನಮಗೆಲ್ಲ. ಕುಲದೇವತೆ, ಕುಲದೇವತೆ ಅಂದ್ರೆ ಇಷ್ಟ. ಚಿಕ್ಕಮ್ಮ, ಕಾಳಮ್ಮ, ಚೌಡಮ್ಮ ಯಾಕೆ ಇಷ್ಟ ಗೊತ್ತಾ? ಅಪ್ಪ ಕೋಪ ಮಾಡ್ಕತಾನೆ, ತಪ್ಪ ತಪ್ಪು ಅಂತಾನೆ, ಸರಿ ಸರಿ ಅಂತಾನೆ. ಅವ್ವ ಹಂಗಲ್ಲ, ಮಕ್ಕಳು ತಪ್ಪು ಮಾಡುದು ಸರಿ ಕನ್ ಸುಮ್ಮಿರು ಅಂತಾಳ ಅವಳು. ಅದಕ್ಕೆ ಅವನೇ ಇಷ್ಟ ನಮಗೆಲ್ಲ, ಕಾಳಮ್ಮನೇ ಇಷ್ಟ, ಚಿಕ್ಕಮ್ಮನೇ ಇಷ್ಟ. ಆ ಇಬ್ಬರು ಶ್ರೀದೇವತೆಯರನ್ನ ಒಂದಷ್ಟೊತ್ತು ಭಕ್ತಿಯಿಂದ ಕೊಂಡಾಡೋಣ. ಆ ಚಿಕ್ಕಮ್ಮ, ಕಾಳಮ್ಮ, ಆ ದೇವೇಗೌಡನುಂಡಿ ತುಂಬ ನಲ್ದಾಡಮ್ಮ ಅಂತ ಅಮ್ಮನ ಬೇಡೋಣ. ಅಮ್ಮ ಬತ್ತವಳೆ, ಚಿಕ್ಕಮ್ಮ ಬತ್ತವಳೆ, ಚಂದಾದಿ ಕುಣಿ ಕುಣಿದು ತಾಯಿ ಬತ್ತವಳೆ. ಅಮ್ಮ ಬತ್ತವಳೆ, ಚಿಕ್ಕಮ್ಮ ಬತ್ತವಳೆ, ಚಂದಾದಿ ಕುಣಿದು ನನ್ನ ತಾಯಿ ಬತ್ತವಳೆ.
ಅಡಕೆ ಒಂಬಾಳೆ ಮ್ಯಾಲೆ ನೀವಾಲಾಡಿ ಬರುವಾಗ, ಅಡಕೆ ಒಂಬಾಳೆ ಮ್ಯಾಲೆ ನೀವಾಲಾಡಿ ಬರುವಾಗ, ದೇವೇಗೌಡನ ಉಂಡಿಯಲ್ಲ ಬೆಳಕಾಯಿ ತಲ್ಲೇ ಅವ್ವ, ಅವ್ವ ದೇವೇಗೌಡನ ಉಂಡಿಯಲ್ಲ ಬೆಳಕಾಯಿ ತಲ್ಲೇ ಅವ್ವ. ಅಮ್ಮ ಬತ್ತವಳೆ ಕಾಳಮ್ಮ ಬತ್ತವಳೆ, ಊರ ತುಂಬ ಕುಣಿಯುತ್ತ ನನ್ನ ತಾಯಿ ಬತ್ತವಳೆ. ಅಮ್ಮ ಬತ್ತವಳೆ ಕಾಳಮ್ಮ ಬತ್ತವಳೆ, ಊರ ತುಂಬ ಕುಣಿಯುತ್ತ ನನ್ನ ತಾಯಿ ಬತ್ತವಳೆ. ಬೆಳ್ಳಿಯ ಗೆಜ್ಜೆಯೋಳೆ ಅವ್ವ ಮುತ್ತಿನ ಪದಕದೋಳೆ, ಬೆಳ್ಳಿಯ ಗೆಜ್ಜೆಯೋಳೆ ಅವ್ವ ಮುತ್ತಿನ ಪದಕದೋಳೆ, ವಜ್ರದ ಮೂಗುನತ್ತ ತೊಟ್ಟು ಕಾಳಮ್ಮ ಬತ್ತವಳೆ, ಪಟ್ಟೆ ಸೀರೆಯ ನೋಟೋ ನನ್ನ ಚಿಕ್ಕಮ್ಮ ತಾಯಿ ಬತ್ತವಳೆ. ಅವ್ವ ಅವ್ವ ಬತ್ತವಳೆ ಚಿಕ್ಕಮ್ಮ ಬತ್ತವಳೆ, ಚಂದದಿಂದ ಆಡುತ್ತ ನನ್ನ ತಾಯಿ ಬತ್ತವಳೆ. ಕಾಳಮ್ಮ ತಾಯಿ ಬಾಧಾಕೆ, ಚಿಕ್ಕಮ್ಮ ಮಾತಾಕೆ. ಬಂದೆವು ನನ್ನ ತಾಯೇ ನಿನ್ನ ಸೇವೆಗೆಂದು ಕಾಳಮ್ಮ, ಬಂದೆವು ನನ್ನ ತಾಯೇ ನಿನ್ನ ಸೇವೆಗೆಂದು ಚಿಕ್ಕಮ್ಮ, ವರಗಾಳ ಕರುಣಿಸವ್ವ ನಮ್ಮ ಕಷ್ಟವ ಕಳೆಯೇ ಅವ್ವ. ಅಪ್ಪ ವರಗಾಳ ಕರುಣಿಸವ್ವ ನಮ್ಮ ಕಷ್ಟವ ಕಳೆಯೇ ಅವ್ವ. ಅಮ್ಮ ಬತ್ತವಳೆ ಅಮ್ಮ ಬತ್ತವಳೆ, ತಾಯಿ ನನ್ನ ಕಾಳಮ್ಮ ಬತ್ತವಳೆ ನೋವ, ಅವ್ವ ಬತ್ತವಳೆ ಕಾಳಮ್ಮ ಬತ್ತವಳೆ ಚಿಕ್ಕಮ್ಮ ಕಾಳಮ್ಮ. ಹೇ ಮಾದೇಶ್ವರ, ಹೇ ಸಿದ್ದಪ್ಪಾಜಿ, ಹೇ ಮಂಟೇಸ್ವಾಮಿ, ಹೇ ಸಿದ್ದರಾಮೇಶ್ವರ. ನಾನು ಹೇಳ್ಕೊಡ್ಬೇಕು, ಅನ್ಬೇಕು ಇಬ್ಬರೇ ಇವತ್ತು, ಒಬ್ರು ಅನ್ನೋದಿಲ್ಲ. ಅನ್ನಪ್ಪ 100 ರೂಪಾಯಿ ಸೇರಿಸ್ಕೊಡ್ತೀನಿ ಅಂದ್ಬಿಟ್ಟು ನೀನೇ ಇನ್ನೇನ್ ಮಾಡೋಕ್ಕಾಗದು? ನೀನೇನು ನೀನಂತೀಯ, ನಿನ್ಗೊಂದ್ 100 ಅನ್. ಹೊಗೆ ಮಾದೇಶ್ವರ. ಕಾಸು ಅಂದ್ರೆ ಎಷ್ಟು ಜೋರಾಗಂತಾರೆ ನೋಡಿ ಹೇಳ್ತಾನೆ. ಯಾಕೆ ಅಂದ್ರೆ ನಾಲಿಗೆನೂ ಟೆಂಪರ್ ಕಳ್ಕತ್ತದೆ ಒಂದ್ ದಿವ್ಸ, ಅದು ಹೋಯ್ತದೆ. ಏನ್ ಹಂಗೆ ಇದ್ದದ ಅದು ಕಿತ್ಕೊಂಡು ಹೋಯ್ತದೆ. ಅಷ್ಟೊತ್ತಿಗೆ ಅಂದ್ಬಿಡ್ಬೇಕು ಹೋಗೆ ಅಂತ. ಮೊನ್ನೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರೆ ಇಲ್ಲಿ ಕೂತವ್ರು ನೋಡಿ, ಪಾಪ ವಯಸ್ಸಾದವ್ರು ಹಂಗ ಒಬ್ರು ಬಂದು ಮುಂಚೆ ಕೂತ್ಕೊಂಡು ನಮ್ಮ ಮುದುಕಪ್ಪ ಶುರು ಮಾಡ್ದಾಗ ಅಳುಗ್ ಶುರುವಾದವನು ಗುಳು ಅಂತ. ನನ್ನ ಕತೆ ಮುಗಿಸಿದ್ರು ನಿಲ್ಸೋಲ್ಲ, ಗುಳು ಅಂತ ಅಳ್ತಾ ಇದ್ದ. ನಾನೇ ಅನ್ಕೊಬಿಟ್ಟೆ, ನನ್ನ ಕತೆ ಕೇಳಿ ಅಳ್ತಾವನೆ, ಚೆನ್ನಾಗಿ ಅರ್ಥ ಮಾಡ್ಕೊಂಡ ಮುದುಕಪ್ಪ ಅಂತ. ಎಲ್ಲ ಮುಗಿದ ಮೇಲೆ ಅವ್ನ ಮಗ ಬಂದು ಅಪೋ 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 ಅಂತಾನೆ ತ್ರೀಕನೇ ಅವಲ್ಲ. ಯಾಕಂಗರ್ಚಿ ಮರೆಯ ಅಂದೆ. ಕಿವಿ ಒಂಚೂರು ಕೇಳಿಸೋಲ್ತು ಅಂದ. ಮತ್ತೆ ಅಷ್ಟೊತ್ತಿಂದ ಅಳ್ತಿದ್ನಲ್ಲ ಯಾಕೆ ಅಂದೆ. ಕಿವಿ ನೆಟ್ಕಿದ ಕೇಳ್ದೆ, ಯಾವ ಥರ ಅಡಕ ಕೂತಿದ್ದ, ಅದಕ್ಕೆ ಅಳ್ತಾ ಕೂತವನೆ ಅಂದ ಅವನು. ಹಂಗೆ ನಾಲಿಗೆ ನೋವು ಹೋಯ್ತದೆ, ಕಿವಿ ನೋವು ಒಂದಿನ ಕಿತ್ಕೋಯ್ತವೆ. ಅದಕ್ಕೆ ಚೆನ್ನಾಗಿರುವಾಗ ಗೂಗೆ ಅನ್ಬಿಡ್ಬೇಕಲ್ಲ. ಇಲ್ಲೇನು ಯಾವುದು ಭೇದ ಭಾವ ಇಲ್ಲ, ಇಲ್ಲಿ ಎಲ್ಲಾ ದೇವರೇ ಭಗವಂತ. ಸಿದ್ದಪ್ಪಾಜಿ ಆಡುವ, ಮಂಟೆ ಸ್ವಾಮಿ ಆಡುವ, ಎಲ್ಲಾ ದೇವ್ರನ್ನು ಬೇಡುವ ಬಂಧುಗಳೇ. ದೇವನೊಬ್ಬ ನಾಮ ಹಲವು ಅಂತಾರೆ. ದೇವ್ರ ಭಗವಂತ ಎಲ್ಲಿದ್ದಾನೆ? ಯದ್ಭಾವಂ ತದ್ಭವತಿ. ಅಲ್ಲಿ ಕಾಳಮ್ಮನ್ ನೋಡ್ಕೊಂಡ್ ಬಂದಿದ್ದೀರಿ, ನೋಡ್ಕೊಂಡ್ ಬಂದವರು ಇಲ್ಲಿ ಕಣ್ಣು ಮುಚ್ಚಿದ್ರು ಆ ತಾಯಿ ರೂಪ ಕಾಣಿಸುತ್ತೆ ಮನ್ಸಲ್ಲಿ. ಹೋದವರೆಲ್ಲ ಮೊಬೈಲಲ್ಲಿ ಫೋಟೋ ತೆಗೆದು DPಲಿ ಇಟ್ಕೊಂಡ್ರೆ ಆಗೋದಿಲ್ಲ. ಕಣ್ಣು ಅನ್ನೋ ಕ್ಯಾಮ್ರಾದಲ್ಲಿ ಫೋಟೋ ತೆಗೆದು ಹೃದಯ ಅನ್ನೋ DP ಒಳಗೆ ಇಟ್ಕೊಂಡ್ಬಿಟ್ರೆ ಆಗ ಆ ತಾಯಿ ನಮ್ಮ ಜೊತೆಗಿರ್ತಾಳೆ ಖಂಡಿತವಾಗಿ. ಏನ್ ಬೇಕು ಪೂಜೆಗೆ? ಯಾರೋ ಒಬ್ರು ಗುರುಗಳೇ ಕೇಳಿದ್ರಂತೆ ಶಿಷ್ಯರನ್ನ, ನೋಡಪ್ಪ ಊಟ ಮಾಡ್ಬೇಕಾದ್ರೆ ಏನ್ ಬೇಕು ಕೇಳು ಅಂದ್ರಂತೆ. ಅದಕ್ಕೆ ಅವ್ನು ಬಾಳೆ ಎಲೆ ಅಂದ, ಒಬ್ಬ ಅನ್ನ ಅಂದ, ಒಬ್ಬ ಸಾಂಬಾರು ಅಂದ, ಒಬ್ಬ ಸ್ವೀಟು ಅಂದ. ಅದಕ್ಕೊಬ್ಬ ಹುಡುಗ ಹೇಳ್ದ, ಗುರುಗಳೇ ಊಟ ಮಾಡ್ಬೇಕಾದ್ರೆ ಹಸಿವಿರ್ಬೇಕು ಅಂದ. ಅದಿಲ್ದರೆ ಯಾಕೆ ಊಟ ಅದು? ಪೂಜೆಗೆ ಏನ್ ಬೇಕು ಹೇಳ್ರಪ್ಪ ಅಂದ್ರು. ಪೂಜೆಗೆ ಏನ್ ಬೇಕು? ಬಾಳೆಹಣ್ಣು ಬೇಕು, ಕನ್ಕಡ್ಡಿ ಬೇಕು, ಕರ್ಪೂರ ಬೇಕೆಲ್ಲ ಹೇಳ್ದ. ಹಾಗೊಬ್ಬ ಜ್ಞಾನಿ ಹೇಳ್ದ, ಪೂಜೆಗೆ ನಂಬಿಕೆ ಬೇಕು ಗುರುಗಳೇ ಅಂದ. ಕನ್ಕಡ್ಡಿ ಮರ್ತ್ಕೊಂಡು ಕರ್ಪೂರ ಹಚ್ಚಿದ್ರು ಆಯ್ತು, ಕರ್ಪೂರ ಮರ್ತ್ಕೊಂಡು ಗನ್ಕಡ್ಡಿ ಹಚ್ಚಿದ್ರು ಆಯ್ತು, ಎರಡು ಇಲ್ಲ ಅಂದ್ರೆ ಸುಮ್ಮನೆ ಕೈ ಮುಗಿದ್ರು ಆಯ್ತು. ನಂಬಿಕೆ ಒಂದಿಲ್ಲದೆ ಆದ್ಮೇಲೆ ನೀವು 25 ರೂಪಾಯಿ ಡಬ್ಬ ಕರ್ಪೂರ ಹಚ್ಬಿಟ್ಟು ಬಾಯ್ ಬಡ್ಕೊಂಡ್ರೆ ಆದದ? ಖಂಡಿತ ಆಗೋದಿಲ್ಲ. ಅದಕ್ಕೆ ಇವತ್ತು ನಿಮ್ಮೆಲ್ರಿಗೂ ನಂಬಿಕೆ, ನಮಗೂ ನಂಬಿಕೆ. ಇವತ್ತು ಅಂಕ ಪ್ರತಿಷ್ಠಾಪನೆ ಆಗಿದೆ. ಏನು ಭಗವಂತ ಗ್ರಾಮಕ್ಕೆ ಬರ್ತಾ ಇದ್ದಾನೆ, ಆ ವೈಭವ, ಅದ ಆನಂದ, ಆ ಸಿಡಿಮದ್ದುಗಳ ಪ್ರದರ್ಶನ, ಅಲ್ಲಿ ಗುರುಗಳು ಹೋಮ ಮಾಡ್ತಿದ್ರು, ಆ ಮಂತ್ರಘೋಷ ಇಡೀ ಗ್ರಾಮದ ತುಂಬ ಮಾರ್ದನಿಸ್ತಾ ಇತ್ತು ಮೈಕಲ್ಲಿ.
ಅದು ದೇವಭಾಷೆ ಸಂಸ್ಕೃತ, ನಮಗೆ ಅರ್ಥ ಆಗ್ಲಿಲ್ಲ, ಮಂತ್ರ ಅರ್ಥ ಆಗಲ್ಲ. ಆದ್ರೆ ಆ ಭಾವನೆ ಅದೇ, ಭಕ್ತಿ ಬಂದುಬಿಡುತ್ತದೆ. ಆ ಮಂತ್ರ ಕೇಳಿದ್ರೆ ಭಕ್ತಿ ಹೃದಯದಲ್ಲಿ ಹುಟ್ಟುತ್ತೆ. ಅದಕ್ಕೋಸ್ಕರವಾಗಿ ಇವತ್ತಿನ ಈ ದೈವಿಕವಾದ ಕಾರ್ಯಕ್ರಮ ಭಗವಂತನಿಗರ್ಪಿತವಾಗಬೇಕು. ಎಲ್ಲ ನೋಡಿದ್ರು ಬೆಳಕು ಕಾಣ್ತಾ ಇದೆ. ದೇವೇಗೌಡ ನುಂಡಿ ಸ್ವರ್ಗ ಸಮಾನವಾಗಿದೆ. ಅಲ್ಲಿ ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಕಾರ್ತಿಕ ದೀಪೋತ್ಸವ, ನಮ್ಮ ದೇವೇಗೌಡನ ಉಂಡಿಯಲ್ಲಿ ಅಂಕ ಪ್ರತಿಷ್ಠಾಪನೆಯ ಭವ್ಯ ಮಹೋತ್ಸವ. ಸಾವಿರ ದೀಪಗಳು ಬೆಳಗಿವೆ ನೋಡಿಲ್ಲಿ, ವರುಣ ಹೋಬಳಿಯ ದೇವೇಗೌಡ ಉಂಡಿಯಲ್ಲಿ, ಕಾಳಮ್ಮನ ಗುಡಿಯಲ್ಲಿ, ಚಿಕ್ಕಮ್ಮನ ಮಡಿಲಲ್ಲಿ. ಸಾವಿರ ದೀಪಗಳು ಬೆಳಗಿವೆ ನೋಡಿಲ್ಲಿ. ಒಂಬಾಳೆ ಮ್ಯಾಲೆ ವಾಲಿ ವಾಲಾಡೋ ಮಾದೇವನ ಚಂದ ನೋಡು, ಮನದಲ್ಲಿ ಸ್ವಾಮಿ ಬೇಡೋ. ಕೊಂಬು ಕಹಳೆ ಕಂಸಾಳೆಯ ಮೇಳ ಸರಗೂರ ಶರಣರಿಗೆ, ಅದು ಆಲರವಿ ಬಾಲೇರಿಗೆ. ತೆಪ್ಪದ ತೇರಿನ ಮ್ಯಾಲೆ, ಆ ಓ, ತೆಪ್ಪದ ತೇರಿನ ಮ್ಯಾಲೆ ಲಕ್ಷದ ನೂರೊಂದು ಜ್ಯೋತಿ, ಆ ಜ್ಯೋತಿಯ ಬೆಳಕಲ್ಲಿ ನೋಡು, ಮೆರೆದಿದೆ ಮಾದೇವನ ಕೀರ್ತಿ, ಮೆರೆದಿದೆ ಮಾದೇವನ ಕೀರ್ತಿ. ಸಾವಿರ ದೀಪಗಳು ಬೆಳಗಿವೆ ನೋಡಲ್ಲಿ, ಮೈಸೂರು ಜಿಲ್ಲೆಯ ದೇವೇಗೌಡ ಉಂಡಿಯಲ್ಲಿ.
ಬರಬೇಕು ಬ್ರಹ್ಮಲಿಂಗೇಶ್ವರ. ಅಂತರ ಗಂಗೆಯ ಜಲಧಿ ಮಿಂದು ಬಂದು ಮನದಲ್ಲಿ ಮಾದೇವನಿಗೆ ಕೋಟಿ ಹರಕೆ ತಂದು ಪಂಜಿನ ಸೇವೆಯ ಮಾಡಿ ಆ ಓ ಪಂಜಿನ ಸೇವೆಯ ಮಾಡಿ ಬೇಡುವೆ ಮಾದೇವ, ಕರುಣೆಯ ತೋರಿ ನಮ್ಮ ಕಾಪಾಡೋ ಮಹಾದೇವ, ಕಾಪಾಡಯ್ಯ ಮಹಾದೇವ. ಸಾವಿರ ದೀಪಗಳು ಬೆಳಗಿವೆ ನೋಡಲ್ಲಿ, ಕಾವೇರಿ ತೀರದಲ್ಲಿ ಕಡಗದ್ದೆ ಕಡೆಯಲ್ಲಿ ಬ್ರಹ್ಮಲಿಂಗೇಶ್ವರನ ಭವ್ಯ ಸನ್ನಿಧಿಯಲ್ಲಿ ಸಾವಿರ ದೀಪಗಳು ಬೆಳಗಿವೆ ನೋಡಲ್ಲಿ. ಹೇ, ಆಹಾ, ಹೇ, ಲ ಲ ಲ.